ಸೇರ್ಕೊಬಿಟ್ವಿ. ಇರೋದೊಂದ್ ಜೀವನ, ಹಿಂದೆ ಏನಾಯ್ತು ನೆನಪಿಲ್ಲ, ಮುಂದೆ ಏನಾಗುತ್ತೋ ಗೊತ್ತಿಲ್ಲ. ನಾವೇನ್ ತಿಂತೀವಿ, ಎಲ್ಲಿ ಮಲಗ್ತೀವಿ ಎಲ್ಲ ಬರ್ದ್ಬಿಟ್ಟಿದ್ದಾರೆ ವಿಧಿ. ನಮ್ದೇನಿಲ್ಲ, ನಮ್ ಬದುಕಲ್ಲೂ ದೀಪಾವಳಿ ಬಂದ ಬರುತ್ತೆ. ಪಟಾಕಿ ಯಾವನಾರಾಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು ಅಷ್ಟೇ. Thank you, ಎಲ್ರಿಗೂ ಒಳ್ಳೇದಾಗ್ಲಿ. Thank you so much.
Puneeth Rajkumar ಅನ್ನೋ ಇದಕ್ಕೆ ವ್ಯಕ್ತಿಗೆ ಗೌರವ ಯಾಕೆ ಅಂದರೆ, ನಿಸ್ವಾರ್ಥವಾಗಿ ಅವರು ಏನು ಮರಣ ನಂತರ ಅವರ ಸೇವೆಗಳು ಗೊತ್ತಾಯಿತು. ಪ್ರತಿಯೊಬ್ಬರು ಮರಣದ ಮುಂಚೆ ತಮ್ಮ ಸೇವೆ ಹಂಗೆ ಮಾಡಿದ್ರಿ, ನಾವು ಇಲ್ಲಿ ಮಾಡಿದ್ರಿ, ನಾನು ಅಷ್ಟು ಕೊಟ್ಟೆ ಇಷ್ಟು ಕೊಟ್ಟೆ ಅಂತ ಇರೋರು. ಆದರೆ ಪುನೀತ್ ರಾಜ್ಕುಮಾರ್ ಯಾವತ್ತೂ ಎಡಗೈ ಕೊಟ್ಟಿದ್ದು ಬಲಗೈ ಗೊತ್ತಿಲ್ಲ, ಬಲಗೈ ಕೊಟ್ಟಿದ್ದು ಎಡಗೈ ಗೊತ್ತಿಲ್ಲ ಅಂತ ಮಹಾನ್ ಕಲಾವಿದರು. ಆಮೇಲೆ ಸಂಸ್ಕಾರವಂತ, ಆಮೇಲೆ ಹೆಚ್ಚಾಗಿ ಅಭಿಮಾನಿಗಳನ್ನ, ಕನ್ನಡದ ಪ್ರೇಮಿ, ಕನ್ನಡದಗೋಸ್ಕರ ಯಾವುದೇ ಹೋರಾಟದಲ್ಲಿ ಬಂದಾಗೂ ಸಹ ತಾನು ನಾನು ನಿಜವಾಗೂ ಕನ್ನಡಿಗ ಅಂತೇಳಿ ಹೋರಾಟದಲ್ಲಿ ಸಕ್ರಿಯವಾಗಿ ಧುಮುಕ್ತಾಯಿದ್ರು. ಅಂಥ ಪುನೀತ್ ರಾಜ್ಕುಮಾರ ಎಳ್ಪುರ ಭಾಗದಲ್ಲಿ ಗ್ರಾಮದಲ್ಲಿ ಇವತ್ತು ಅವರ ಹೆಸರಿನ ನೆನಪಿಗೋಸ್ಕರ ಏನು ಪುನೀತ್ ವೃತ್ತ ಅಂತೇಳಿ ಇವತ್ತು ನಾಮಕರಣ ಆಗಿದೆ. ಈಗ ತಾನೇ ಉದ್ಘಾಟನೆಗೊಂಡಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಅನ್ನ ಅನ್ನದಾಸೋಹ ಸಹ ನಡೀತಾ ಇದೆ. ಬರೀ ಗ್ರಾಮ.
ಆ, ಇವತ್ತು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಐವತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಎಳ್ಪುರ ಕ್ರಾಸ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ವೃತ್ತ ಅಂತ ನಾಮಕರಣ ಮಾಡಿದ್ದೀವಿ. ಇದು ಯಾಕೆಂದರೆ ಅವರು ಯಾವತ್ತಿದ್ರೂ ಶಾಶ್ವತವಾಗಿ ಇರಬೇಕು ಅನ್ನೋದಕ್ಕೋಸ್ಕರ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ಮಾಡ್ಕೊಂಬರ್ತಾ ಇದ್ದೀವಿ. ಈ ವರ್ಷ ಅದೇ ಥರ ಮಾಡಿದ್ದೀವಿ.
ಏನು ಈ ಕಾರ್ಯಕ್ರಮ ನೋಡಿದ ತಕ್ಷಣ ನಮಗೆ ನಮ್ಮಷ್ಟಿಗೆ ನಾವೇ ಹೊಡ್ಕೊಂಡಂಥ ಸಂದರ್ಭ ಬಂದ್ಬಿಡುತ್ತೆ. ಯಾಕಂದ್ರೆ ಇಷ್ಟೆಲ್ಲ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ನಾವು ಮಾಡೋಕ್ಕಾಗದೇ ಇರೋದು ಕೆಲಸಗಳನ್ನು ನಮ್ಮ ಹುಡುಗರು ಯುವಕರು ಮಾಡಿ ತೋರಿಸೋರಲ್ಲ ಅಂತ ನಿಜವಾಗ್ಲೂ ಅವ್ರ ಬೆನ್ನು ನಾನು ಪರೋಕ್ಷವಾಗಿ ತಟ್ತಾ ಇದ್ದೇನೆ. ಇದಕ್ಕೆಲ್ಲ ಸಹಕಾರ ನಮ್ಮ ಮಲ್ಲೇಶ್ ಅವ್ರದ್ದಿದೆ. ಅಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಎಲ್ಲ ನೋಡಿದೆ, ಸತತವಾಗಿ ಯುವ ಯುವಕ ಅಧ್ಯಕ್ಷ, ನಗರಸಭೆ ಅಧ್ಯಕ್ಷನಾಗಿ ಇವತ್ತು ಎಲ್ಲ ಕೆಲಸಗಳು ಮಾಡ್ತಾವ್ರೆ. ಎಲ್ಲ ರೀತಿಯಲ್ಲೂ ಅವರು ಸಮಾಜ ಸೇವೆಯಲ್ಲಿ ತೊಡಸ್ಕೊಂಬಿಟ್ಟವ್ರೆ. ನಾವು ಲಯನ್ಸ್ ಕ್ಲಬ್ಬಲ್ಲಿ ಏನು ಮಾಡ್ತಾರೋ ಅದಕ್ಕಿಂತ ಜಾಸ್ತಿ ಮಾಡ್ತಾವ್ರೆ. ನಾವು ಹೆಸರೇ ಎತ್ತಿ ಇವ್ರು ಹೆಸರಿಲ್ದಂಗೆ ಇವರು ಮಾಡ್ತಾವ್ರೆ ಇಂಥ ಸೇವೆಗಳು. ಈ ಪುನೀತರ ಈ ಸರ್ಕಲ್ಗೆ ನಾವು ಈ ಒಳ್ಳೆ ಹೆಸರು ನಾಮಕರಣ ಮಾಡಿಸಿ ಉದ್ಘಾಟನೆ ಮಾಡಿದೀಯಾ, ನಿಮ್ಗೆ ದೇವರು ನಿಮಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಎರಡು ಮಾತು ಮುಗಿಸ್ತೀನಿ. Thank you.
ಇವತ್ತು ನಮ್ಮ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಸ್ನೇಹಿತರಾದಂಥ ಮಲ್ಲೇಶಣ್ಣವರು, ಪುನೀತ್, ರಘು, ಕೋದಂಡಿ, ಇನ್ನೂ ಹಲವಾರು ನಮ್ಮ ಸ್ನೇಹಿತರ ಮಿತ್ರರುಗಳು ಸೇರಿ ಇವತ್ತು ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀವಿ. ಹಾಗೂ ಈ ಎಳ್ಪುರ ಕ್ರಾಸ್ ವೃತ್ತನ ಪುನೀತ್ ರಾಜ್ಕುಮಾರ್ ವೃತ್ತ ಅಂತ ನಾಮಕರಣ ಮಾಡಿ ಇವತ್ತು ಒಂದು ಹೆಸರನ್ನು ಇಟ್ಟಿದ್ದೀವಿ. ಇದಕ್ಕೆ ಎಲ್ಲ ನಮ್ಮ ಯುವಕ ಮಿತ್ರರಿಗೂ ನಮ್ಮ ವಂದನೆಗಳನ್ನ ತಿಳಿಸ್ತಾ ಇದ್ದೀವಿ.